ತರಕರಿಸಿ ಭಯದಿಂದ ನಡುಗುತ್ತ ನಡುಗುತ್ತ ಬರದಿ ನಡೆದಂತಾಗ ಮಾಲಿನಿ ಗೆರಗೆ ಬೇಡನೋ. ಅಮ್ಮ
ಅಮ್ಮ
ಅಮ್ಮ ಅಮ್ಮ
ಅಮ್ಮಮ್ಮ
ಅಮ್ಮ
ಅಯ್ಯಮ್ಮ
ಅಮ್ಮ.
ಹೋಮ ಹೋಮ ಹೋಮ, ನೀವು ಹೋಮ ಏಮ್ಮ ಮಾಲಿನಿ.
ಎಂತದ್ದು? ಅದು ಕಷಾಯಕ್ಕೆ. ಅಮ್ಮ, ಏ ಏ ಅಮ್ಮ ಮಾಲಿನಿ, ಏ ಯಾರು ನೀನು?
ಓ, ನಾನು ದೊರಗಲ ಸೇವ್ ಮಾಡುವವ.
ಎಂತದ್ದು?
ಸೇವ್ ಮಾಡುದು ನಾನೇ ಅಲ್ವ ರಾಯರದ್ದು.
ಸೇವೆಯನ್ನು ಮಾಡುವವ. ಇವತ್ತಿನ ಬನ್ ಬಣ್ಣೆಯನ್ನು ಬದಲಾದದ್ದು ಎಲ್ಲಿಂದ?
ಹೆದ್ದು ಬಿದ್ದು ಬಂದೆ ಗುರುಪುರ, ಗುರುಪುರಕ್ಕೆ ಹೋಗಿ ಬಂದೆ.
ಎಲ್ಲಿಗೆ?
ಗುರುಪುರಕ್ಕೆ ಅಲ್ಲಿ ಹೊಯ್ಗೆ ಹೊರುವುದು, ದನ ಕರ್ಕೊಂಡು ಹೋಗುದಕ್ಕೆ.
ಅಲ್ಲಿಂತಹ ಕೆಲಸ ಮತ್ತೆ ಇಲ್ಲಿಗೆ ಯಾಕೆ ಬಂದದ್ದು? ಹೇ,
ಅಮ್ಮ, ನೀವು ನನ್ನ ಹಾದಿ ತಪ್ಪಿಸ್ತೀರಾ?
ಮತ್ತೆ ಸರಿಯಾಗಿ ಹೇಳು.
ಬಾಯಿ ಪಾಠ ಗುರುಪುರ
ಸುರಪುರಕ್ಕೆ ಹೋದವ, ಹೋದಂತಹ ವಿಚಾರ ಏನು?
ವಿಷಯ ಉಂಟು. ಆಲಿ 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 ಆಲಿ
ಲಾಲಿಸಬೇಕಾ?
ಲಾಲಿಸಬೇಕು ತಾಯೇ ಭಿನ್ನಹಗಳ ಮಾಲಿನಿ ಗುಣಮಣಿಗೆ. ಆ ಆ ಆ ಆ ಲಾಲಿಸಬೇಕು ತಾಯೇ ಭಿನ್ನಹಗಳ ಮಾಲಿನಿ ಗುಣಮಣಿಗೆ, ಭಿನ್ನಹಗಳ ಮಾಲಿನಿ ಗುಣಮಣಿಗೆ. ಕಾಳಗದಲ್ಲಿ ದುರಟ ಗೆಲ್ಲಲೆಂದು,
ಹೇಗೆ?
ಕಾಳಗದಲ್ಲಿ ಸುರಜಾಲ ಗೆಲ್ಲಲೆಂದು ಲೀಲೆಯೊಳೆದೇದಂತ ಲೀಲೆಯೊಳೆದೇದಂತ ನಿಮ್ಮಯ ಕಾಂತ. ಕಳಕಳಲಿ ಸುರಜನವ ಗೆಲ್ಲಲೆಂದು ಲೀಲೆಯೊಳೆದಿದಂತ ನಿಮ್ಮಯ ಲಾಲಿಸಬೇಕು ತಾಯೇ ಭಿನ್ನಕಗಳ ಮಾಲಿನಿ ಗುಣಮಣಿಗೆ ತಾಯೇ. ಅಮ್ಮ ಲಾಲಿಸಬೇಕು ತಾಯೇ.
ಆಯ್ತಾ?
ನಿಂತಿತ್ತು.
ಹ್ಮ್.
ನಿಮ್ಮ ಕಾಂತಪ್ಪಣ್ಣ, ನಿಮ್ಮ ಕಾಂತಪ್ಪಣ್ಣ ಮೊನ್ನೆ ಮೊನ್ನೆ ನನ್ನ ಓಟು ಹಾಕಿಸಿ, ಓಟು ಓಟು ಆ ಓಮಿನಿ ಕಾರಿನವರನ್ನು ಬಡದಟ್ರು ಹೋದ್ದು.
ಯಾರು? ಕಾಂತ. ಎಂತದ್ದು? ಒಟ್ಟಾಗಿ ಅನಿವಿಷರನ್ನು. ಆ ಪರಿಣಾಮ ಎಂತದ್ದು?
ವಿಷಯ ಗೊತ್ತಾಯ್ತು, ಎಲ್ಲ ಬಂದ್ರು ಉದ್ದಕ್ಕೆ, ಉದ್ದ ಉದ್ದ.
ಯುದ್ಧವನ್ನು ಮಾಡೋದಕ್ಕೆ ಬಂದಿದ್ದಾರೆ. ಯಾರೆಲ್ಲ ಬಂದಿದ್ದಾರೆ?
ಅಗ್ನಿ, ವಾಯು, ವಾರುಣಿ, ಮಳೆ ಸುರಿಸುವವ, ಮಾರಿ ಹಿಡ್ದವ, ಯಾವಾಗ ಬರ್ಬೇಕು ಅಂತ ಗೊತ್ತಾಗುದಿಲ್ಲ ಅವನಿಗೆ.
ಅಗ್ನಿ, ವಾಯು, ವರುಣ. ವರುಣ ಹೌದು, ಸತ್ಯ, ನಿಜ.
ಒಟ್ಟು ಸುರಿಯುವುದೇ, ಇನ್ನು ಬರ್ಲಿಕ್ಕಿಲ್ಲ.
ಆಹಾ, ಸೋತು ಹೋಗಿದ್ದಾನೆ.
ಪೆಟ್ಟು ತಿಂದು ಓಡಿದ್ದಾರೆ. ಹಾ, ಆಮೇಲೆ ನೀರುಳ್ಳಿ ಬಂತು, ನೀರುಳ್ಳಿ ನೀರುಳ್ಳಿ.
ಯಾವುದದು ಹೊಸತು? ನಿರುತಿ. ಆ ಕುಬೇರ ತಿಂದು ಎಲ್ಲರೂ ಕೂಡ ಸೋತು ಹೋಗಿದ್ದಾರೆ.
ಹಾ, ಕುಂಬಾರ ಬಂದ, ಹಾ, ಪೆಟ್ಟು ತಿಂದ, ಎಲ್ಲ ಓಡಿದ್ರೆ ಓಡಿದ್ರೆ. ಆಗ ಅವರ ನಾಯಕ ನಾಯಕ ಬಂದ,
ಆ ಬಳಿಕ ಎಲ್ಲಿಯವ?
ಸುರಪಾಲ.
ನಾಯಕ ಸುರಪಾಲ.
ಹ, ಐರಾವತ ಏರಿಕೊಂಡು, ಐರಾವತ ಕೈಯಲ್ಲಿ ಉಜ್ಜರು ಧರಿಸಿಕೊಂಡು, ಹಾ, ನಿಂದ ಪೆಟ್ಟು ತಿಂದ, ಅವ ಕೂಡ ಓಡಿದ.
ಯಾರಿಗೆ ಮಾತ? ಐರಾವತವನ್ನು ಏರಿಕೊಂಡು ಆ ರೀತಿ ಎಲ್ಲ ವಜ್ರಾಯುಧ ಆ ನಿಂತು ತಿಂದು ಸೋತು ಹೋಗಿದ್ದಾನೆ.
ಹೌದು,
ಆ ಬಳಿಕ ನನ್ನವರು ಏನು ಮಾಡಿದ್ದಾರೆ?
ಅಲ್ಲಿ ಮಸನದಲ್ಲಿ ಕುಳಿತರು.
ಕೆಟ್ಟವನೇ, ಕಪ್ಪಳಕ್ಕೆ ಬಾರಿಸೇನು?
ಅಮ್ಮ, ನೀವು ಕಪ್ಪಲಿಗೆ ಯಾಕೆ ಹೋಗುದು?
ಮತ್ತೆ ಮುಚ್ಚಬಾಯಿ.
ಹೋದ ಅಲ್ವಾ, ಅದು ಮಸನ ಅಲ್ವಾ ಏರುದು.
ಸಿಂಹಾಸನ.
ಆಗ ಆಗ ಅವರು ಬಂದರು, ನರ್ತಕಿಯರು.
ಆ ಯಾರವರು? ನೃತ್ಯವನ್ನು ಮಾಡುವವರು.
ಹ, ದಂಬೆ, ಉಂದುವತ್ತಿ, ನಾಣದ ಬತ್ತಿ, ಮಸಾಲೆ ದೋಸೆ, ಪಿಶಾಚಿ, ಆಂಬುಲೆನ್ಸು ಆಂಬುಲೆನ್ಸು, ಪುಂಡಿಗಸಿ, ಅದು ತಟ್ಟೆಯಲ್ಲಿ ಕುಣಿಯುವುದು.
ಯಾರೆಲ್ಲ ಬಂದಿದ್ದಾರೆ? ರಂಬೆ, ಊರ್ವಶಿ, ಮೇನಕೆ, ಮಂಜುಘೋಷಿ, ವಿಶ್ವಾಚಿ. ಎಲ್ಲಿಗೆ ಹೋಗ್ಲಿಕ್ಕೆ? ಅಲಂಬುಸೆ. ಯಾವುದದು? ಪುಂಜಿಕಸ್ಥಳೆಂಬುದಾಗಿ.
ಎಲ್ಲ ಬಂದ್ರು, ತಂದೆ ಕುಣಿದ್ರು.
ಆ ಕುಣಿದು
ಅಯ್ಯೋ, ಮುಂದಿನ
ಮುಚ್ಚಬಾಯಿ. ಇಷ್ಟೆಲ್ಲ ಸಂತೋಷದ ವಿಚಾರವನ್ನು ನಗನಗುತ್ತಾ ಹೇಳಬೇಕು. ಈ ಹೊತ್ತಿಗೆ ನೀನು ಯಾಕೆ ಕಣ್ಣೀರನ್ನು ಹಾಕುವುದು?
ಹೌದಾ?
ನಗನಗುತ್ತಾ ಹೇಳಬೇಕು.
ಪೀಠದಲ್ಲಿ ಕುಳಿರುವಾಗ ಹಾರಾಡಿಕೊಂಡು ಲಕ್ಷ ಬಂತು.
ಯಾವುದದು?
ರೆಕ್ಕೊಳ್ಳವ ಕೊಂಗಯಾಕ್ಷ ಒಂದು ರೆಕ್ಕೆಯಿಂದ ಪಟಕ ಬರ್ದ ಕೊಟ್ಟೆ.
ಯಕ್ಷ, ಪಿಂಗಲಾಕ್ಷ. ಸೂಚನೆ ಕೊಟ್ಟಿದ್ದೆ ತಾನೆ? ಪರಿಣಾಮ ಏನ್?
ನಾವು ತಡೆ ಮಾಡಲಿಲ್ಲ, ಮತ್ತೊಂದು ರೆಕ್ಕೆಯಿಂದ ಪಟ ಪಟ ಬಡ್ದ.
ಹೌದಾ?
ಎದ್ದು ನಿಂತು ಮಲಗಿದ್ರು.
ಮಲಗಿಕೊಂಡಾದ್ರೆ ಯುದ್ಧ ಮಾಡುತ್ತಾರೆ ಆಯ್ತಾ?
ಇಲ್ಲ ಇಲ್ಲ ಅಮ್ಮ,
ಮತ್ತೆ ಏರಿತು
ಇಷ್ಟು ನಾಲಿಗೆ ಹೊರಗೆ ಹಾಕಿ ಸತ್ತೇ.
ಶಿವನೇ.